ಇವರು ನಿರ್ದೇಶಕರು ಅಂತ ಹೇಳೋದಕ್ಕಿಂತ ತುಂಬಾ ತುಂಬಾ ಒಳ್ಳೆ ಗೆಳೆಯರು, ಮನ್ಸಾರೆ ಯಾವಾಗಲೂ ಮಾತಾಡ್ತಿರ್ತಾರೆ ನಮ್ಮ ನಾಗಶೇಖರ್ ಸರ್. ಸರ್, ಎಷ್ಟು ಖುಷಿ ಇದೆ ಈ ಒಂದು ವಿಷಯದಲ್ಲಿ, ಯಾಕೆಂದ್ರೆ ಹಾಡುಗಳು ಇಷ್ಟು ದೊಡ್ಡ ಮಟ್ಟಕ್ಕೆ ರೀಚ್ ಆಗಬೇಕು ಅಂತಂದ್ರೆ ಸಾಧು ಸರ್ ಅಂತಹ ಮಾಂತ್ರಿಕನ ಕೈಲೇ ಸಾಧ್ಯ. ಬಟ್ ಅವ್ರನ್ನ ಹಿಡಿಯೋದು ಎಷ್ಟು ಕಷ್ಟ ಆಯ್ತು ಅದನ್ನ ಹೇಳಿ.
ಭಾಳ ಕಷ್ಟಪಟ್ಟು ಕೆಲಸ ಮಾಡಿದಾಗಲೇ ಒಳ್ಳೆ ರಿಸಲ್ಟ್ ಸಿಗೋದು.
ಹೌದು,
ಹಾಗಾಗಿ ಅತಿ ಹೆಚ್ಚಿನ ಕಷ್ಟವನ್ನು, ಅತಿ ಹೆಚ್ಚಿನ ಸಮಯವನ್ನು, ಅತಿ ಹೆಚ್ಚಿನ ಸಂಯಮವನ್ನು ನಾವು ಈ ಸಿನಿಮಾ ಮೇಲೆ ಹಾಕಿದ್ದೀವಿ. ಹಾಗಾಗಿ ನನ್ನ ನಿರ್ದೇಶನದ ಸಂಜು ವೆಡ್ಸ್ ಗೀತಾ, ಮೈನಾ ಅರಮನೆಗಿಂತ ಬಹಳ ಅದ್ಭುತವಾದ ಹಾಡುಗಳು ಮಾಸ್ತಿಗುಡಿಲಿದೆ. ಆಲ್ರೆಡಿ ವಿಶ್ವದ ಎಲ್ಲ ಕಡೆಯಿಂದ ಅಪ್ರಿಸಿಯೇಷನ್ಸ್ ಬರ್ತಾ ಇದೆ, ಏ ತುಂಬ ಅದ್ಭುತವಾಗಿದೆ ಹಾಡುಗಳು ಅಂತ. ಈ ಚಿತ್ರದ ಹಾಡುಗಳಿಗೆ ಸಾಕಷ್ಟು ಬಂಡವಾಳ ಹಾಕಿದೆ ನಮ್ಮ ನಿರ್ಮಾಪಕ ಸುಂದರ್ ಪಿ ಗೌಡರು. ನಾನು ಏನು ಕೇಳಿದ್ರೂ ಇಲ್ಲ ಅನ್ನೋದೇ ನನ್ನ ಕನಸನ್ನು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾಯಕ ದುನಿಯಾ ವಿಜಯ್ ಅವರು, ಹಾಗೆ ಇಡೀ ಚಿತ್ರತಂಡ ನನ್ನೊಟ್ಟಿಗೆ ಬಹಳ ಒಳ್ಳೆಯ ಕೆಲಸ ಮಾಡಿದೆ. ಸಾಹಿತ್ಯವನ್ನು ಕವಿರಾಜ್ ಅವರು ಐದು ಹಾಡುಗಳನ್ನು ಬರೆದಿದ್ದಾರೆ. ಸೊ ಹಾಗಾಗಿ ಬಹಳ ಒಳ್ಳೆಯ ಆಲ್ಬಮ್ mastigudi.
ಸೂಪರ್ ಸರ್. ನಿಮ್ಮ ಸಿನಿಮಾಗಳು ಹಿಟ್ ಎಲ್ಲ back to back back to back hit ಆಗ್ತಾ ಇದ್ದಂಗೆ mastigudili ನೀವು ಈ ಈ ಎಲ್ಲ ಸಿನಿಮಾಗಳು ಹಿಟ್ಟಾಗಿರೋದಕ್ಕಿಂತ ಹೆಚ್ಚಿನ ಕಷ್ಟ ಎಲ್ಲ ಸಿನಿಮಾದ್ದು ಸೇರಿ ಒಂದೇ ಕಷ್ಟ ಒಂದೇ ಎಫರ್ಟು ಮಾಸ್ತಿಗುಡಿಗೆ ಹಾಕಿದ್ದೀರಾ. ಸೊ ಆ ಕಾಡನ್ನ ಹುಡುಕೋ ಅಂತ ರೀತಿ, ಆ ಮಾಸ್ತಮ್ಮ ಸಿಕ್ಕಿದ ರೀತಿ, ಅದನ್ನೆಲ್ಲ ಒಂಚೂರು ನೆನಪಿಸ್ಕೊಳ್ಳೋದಾದ್ರೆ ಸರ್ ಲೈಟಾಗಿ.
ಬಹಳ ಅದ್ಭುತವಾದ ಕ ಬಹಳ ಕಷ್ಟಕರವಾದ ಕೆಲಸ ಅದು. ಯಾಕೆಂದರೆ ವಿಜಯ್ ಅವರು ಒಂದು ಲೈನ್ ಹೇಳಿದಾಗ ಅದನ್ನು ಇಟ್ಕೊಂಡು ನಾವು ಅದಕ್ಕೆ ಕತೆ ಸ್ಕ್ರೀನ್ ಪ್ಲೇ ಅಂತ ಮಾಡೋಕೆ ಕೂತ್ಕೊಂಡಾಗ ಇಡೀ ಕಾಡನ್ನು ದಾಂಡೇಲಿ ಫಾರೆಸ್ಟಿಂದ ಹಿಡಿದು ಅಂಬಿನ ಅಂಬಿಕಾನಗರದಿಂದ ಹಿಡಿದು ನಾವು ಮುತ್ತತ್ತಿವರೆಗೂ ಕರ್ನಾಟಕ ರಾಜ್ಯದಾದ್ಯಂತ ಅಷ್ಟು ಕಾಡುಗಳನ್ನು ಹುಡುಕಿ, ಸಕಲೇಶ್ಪುರ ಆಗ್ಬೋದು, ಸಾಗರ ಆಗ್ಬೋದು, ಮಡಿಕೇರಿ ಆಗ್ಬೋದು, ನೋಡದೇ ಇರೋ ಕಾಡೆಲ್ಲ ಹುಡುಕದೇ ಇರೋ ಜಾಗ ಇಲ್ಲ.
Wow oh
ಸೊ ಆ ಥರದ ಕೆಲಸಗಳನ್ನು ಮಾಡಿ ಅಲ್ಲಿ ಕಬಿನಿ ಬ್ಯಾಕ್ ವಾಟರ್ನಲ್ಲಿ ಸಿಕ್ಕಿದಂಥ ಒಂದು ಗುಡಿ mastigudi, ಆ ಆ ಒಂದು ಟೈಟ್ಲು ನಮ್ಮ ಹೀರೋ ಮತ್ತು ಪ್ರೊಡ್ಯೂಸರ್ ಕೊಟ್ಟಿದ್ದಂಥ ಟೈಟ್ಲು. ಹಾಗಾಗಿ ಆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಳಿಗಿರಿ ರಂಗನ ಬೆಟ್ಟ ಫಾರೆಸ್ಟ್ ರೇಂಜಲ್ಲಿ ನಡೆದಂಥ ಒಂದು ರಿಯಲ್ ಇನ್ಸಿಡೆಂಟ್ನ ಬೇಸ್ ಮಾಡಿ ವಿಜಯ್ ಅವರು ಒಂದು ಒಳ್ಳೆ ಕಥೆ ಮಾಡಿದರು. ಅದಕ್ಕೆ ಚಿತ್ರಕಥೆ ಬ ಬರೆದು ನಿರ್ದೇಶನ ನಾನು ಮಾಡಿದ್ದೀನಿ, ಸಂಭಾಷಣೆ ಎಮ್ ಎಸ್ ರಮೇಶ್ ಅವರು ಮಾಡಿದ್ದಾರೆ, ಛಾಯಾಗ್ರಹಣ ಸತ್ಯಗಡೆ ಅವರು ಮಾಡಿದ್ದಾರೆ, ಸಂಕಲನ ಜೋನಿಯಾ ಶಾ, ಇಡೀ ಹೀಗೆ ನಮ್ಮ ಇಡೀ ಟೀಮು ಕೂತು ಕಷ್ಟಪಟ್ಟು ಮಾಡಿದ ಕೆಲಸ mastigudi.
ಸೂಪರ್. Double ಗುಂಡಿಗೆ ಡಬಲ್ ಪವರ್ ಅಂತ ಹೇಳಬೇಕು ಈ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ ಬೇಕಾಗಿರೋದು ಸುಂದರ್ ಪಿ ಗೌಡ್ರಿಗೆ. ಅವರ ಜೊತೆ ಇರೋದು ಅನಿಲ್ ಅನ್ನೋ ಒಂದು ದೊಡ್ಡ ಪವರ್, ಉದಯ್ ಅನ್ನೋ ಒಂದು ದೊಡ್ಡ ಪವರು, ಅವರೇ ಅವರೇ ನಮ್ಮ ಶಕ್ತಿ. ಸರ್, ನಿರ್ದೇಶಕರು ಈ ಥರದ್ದು ಬಂದು ಮಾಡೋಣ ಬ್ರದರ್, ಹಿಂಗೆ ಮಾಡೋಣ ಬ್ರದರ್, ಅವ್ರು ಮಾತಾಡೋದು ಹಂಗೆ ಫುಲ್ ಫ್ರೆಂಡಾಗಿ ಹಿಂಗೆ ಹಿಂಗೆ ಅಂತ ಫ್ರೆಂಡ್ಲಿ ಆಗಿರ್ತಾರೆ. ಆ್ಯಕ್ಚುಲಿ ನಿಮ್ಮನ್ನು ಏನಂತ ಕರೀತಾರೆ ಸರ್ ಫ್ರೆಂಡ್ಲಿ?
ಬ್ರದರ್,
ಬ್ರದರ್ ಅಂತಾನೆ. ಅವ್ವಾ ಸರ್, ಕರೆಕ್ಟಾಗಿ ಹೇಳ್ಬಿಡ್ತೀನಿ
ಆರ್ಟಿಫಿಷಿಯಲ್ ಅಲ್ಲ, ಹಾರ್ಟ್ಲಿ.
ಅಲ್ವಾ? ಸೂಪರ್. ಬಟ್ ಧೈರ್ಯ ಮಾಡಿದ್ದು ವಿಷಯ ಏನೇನಕ್ಕೆ ಧೈರ್ಯಗಳಾಯಿತು ಸರ್?
ಎಲ್ಲ ಸ್ನೇಹ, ಧೈರ್ಯನೋ ಸ್ನೇಹ ಅಷ್ಟೇ.
ಸೂಪರ್.
ಆ ಸ್ನೇಹದಿಂದನೇ ಈ ಈ ಮಟ್ಟದವರೆಗೂ ಬಂದಿದ್ದೀವಿ. ಇಂಥ ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬ ಮುಖ್ಯ. ತುಂಬ ಭಾಳ ಕಮ್ಮಿ ಇದ್ದಾರೆ. ಕೆಲಸ ಕೆಲಸ ಮೇಲೆ ಪ್ರೀತಿ, ಆ ಪ್ರೀತಿಗೆ ಪ್ರಾಣ ಕೊಡೋ ಒಂದು ಇದಿದೆಯಲ್ಲ, ಅದು ಇವರಲ್ಲಿ ತುಂಬ ಜಾಸ್ತಿ ಇದೆ. ಸೊ ಹಾಗಾಗಿ ಇವ್ರ ಮೇಲೆ ನಂಗೆ ತುಂಬ ಗೌರವ.
ಫ್ಯಾಂಟಾಸ್ಟಿಕ್ ಸರ್. ಈ ಗೌರವದಲ್ಲಿ ನಿಮ್ಮ ಸ್ನೇಹದಲ್ಲಿ ನಾಗಶೇಖರ್ ಸರ್ಗೆ ನೀವು ಯಾವಾಗಲಾದ್ರೂ ಬ್ರದರ್ ಇಲ್ಲಿ ಯಾಕೆ ಇಲ್ಲಿ ಏನು ಅಂತ ಡೆಫಿನೆಟ್ಲಿ ಕೇಳಿರಲ್ಲ Mastigudi cinema shooting time entire period. But ನಿಮಗೆ ಒಳಗಡೆ ಆಗ್ತಿದ್ದಂತಹ ಒಂದಷ್ಟು ಕ್ವೆಶ್ಚನ್ ಮಾರ್ಕ್ಗಳು ನಿರ್ಮಾಪಕನಾಗಲ್ಲ, ಆಸ್ ಅನ್ ಆಡಿಯನ್ಸ್ ಆಗಿ ಹೇಳಿ, mastigudi ಬರ್ಬೇಕಾರೆ ಹೆಂಗ್ ಬರ್ಬೋದಪ್ಪ, ಏನ್ ಅನ್ಸ್ಬೋದಪ್ಪ, ಏನೇನ್ ಆಗ್ತಿತ್ತು ಸರ್ ಅವ್ರು ಅಲ್ಲೆಲ್ಲ ಹೋಗ್ಬೇಕಾರೆ ಕಾಡಿಗೆ ಅಲ್ಲೆಲ್ಲ ಶೂಟ್ ಮಾಡ್ಬೇಕಾರೆ ಏನೇನು ಏನೇನು ಅನಿಸ್ತಿತ್ತು?
ಖಂಡಿತ ಅವರು ಕತೆ ಮಾಡಲಿಕ್ಕೆ ಕಾಡಿಗೆ ಹೋಗ್ತಾಯಿದ್ರು. ಆ ಕತೆ ಮಾಡ್ಕೊಂಡು ಬಂದು ಯಾವಾಗ ಅವರು ಒಂದು ಹೇಳೋ ರೀತಿ ಇದೆ, ಅವ್ರ ಪ್ರೆಸೆಂಟೇಷನ್ ಇದೆ, ಆ ಪ್ರೆಸೆಂಟೇಷನ್ ಮುಂದೆ ನಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬರುತ್ತೆ. ಖಂಡಿತವಾಗ್ಲೂ ಈ ಸಿನಿಮಾ ಅದ್ಭುತವಾಗಿ ಬರುತ್ತೆ ಅಂತ ಅವತ್ತೇ ನಾವು ಡಿಸೈಡ್ ಮಾಡಿದ್ವು. ಸೊ ಆ ಡಿಸೈಡ್ ಮಾಡಿ ನುಗ್ಗಿದ್ದು ನಾವು. ಭಗವಂತ ಇಲ್ಲಿವರೆಗೂ ತಂದು ನಿಲ್ಸಿದ್ದಾನೆ, ಮುಂದಕ್ಕೆ ಜನ.
ಡೆಫಿನೆಟ್ ಆಗಿ ಕೈ ಹಿಡಿತಾರೆ. ಬಟ್ ಸರ್, ವಿಜಯ್ ಸರ್ಗೆ ನೀವು ಆ ಕತೆನ ಹೇಳಿದ ತಕ್ಷಣ ಇಬ್ರು ಜೊತೆ ಕೂತ್ಕೊಂಡು ತೆರೆ ಮೇಲೆ ಇದು ಹಿಂಗೆ ಬರಬೇಕು ಅಂತ ಸಾಕಷ್ಟು ಡಿಸ್ಕಷನ್ಗಳಾಗಿರ್ತವೆ. ಅಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ಗುದ್ದಾಟಗಳು, ಒಂದು ಡಿಸ್ಕಷನ್ನು, ಏ ಇಲ್ಲ ಮಗ ಹಿಂಗ್ ಬೇಡ ಹಂಗ್ ಬೇಡ ಅಂತ ಮಾತಾಡ್ಕೊಂಡಿರೋದು.
ಕಥೆಯ ಹಂತದಲ್ಲಿ ನಾವು ಭಾಳ ಹೋರಾಟ ಮಾಡ್ತೀವಿ, ಭಾಳಷ್ಟು ಡಿಸ್ಕಷನ್ ಮಾಡ್ತೀವಿ. ಯಾರು ಏನೇ ಹೇಳಿದ್ರು ಅದನ್ನು ಎತ್ಕೋತೀವಿ, ಅದ್ರಲ್ಲಿ ಒಳ್ಳೇದು ಸಿಕ್ಬಿಟ್ರೆ ಅಂತ ನಾವು ಹುಡುಕಾಡ್ತಾ ಇರ್ತೀವಿ. ಸೊ ಇಡೀ ಚಿತ್ರರಂಗ ಕೂತ್ಕೊಂಡು ನಾವು ಡಿಸೈಡ್ ಮಾಡೋದು ಒಂದು ಸ್ಕ್ರಿಪ್ಟನ್ನ. ಹಾಗಾಗಿ ಸಾಕಷ್ಟು ವಾದಗಳಾಗಿದೆ, ವಿವಾದಗಳಾಗಿದೆ. ಒಂದು ಸರಿ ಕತೆ ಮುಗಿದ ಮೇಲೆ ನನ್ನ ಇಡೀ ಟೀಮ್ ಏನಂದ್ರೆ ನಾನು ಇನ್ನೇನು ಕೇಳಕ್ಕೆ ಬರಲ್ಲ, ಹಾಂ ಅಂದರೆ ಡೈರೆಕ್ಟರ್ ಅಷ್ಟೇ, ಮುಗಿದೋಯ್ತು.
ಹೌದು
ಸೊ ಹಾಗಾಗಿ ಭಾಳ ಸುಲಭ ಆಯಿತು ಸಿನಿಮಾ ಮಾಡೋದು, ಭಾಳ ಹಂಗಾಗಿ ಭಾಳ ಅದ್ಭುತವಾಗಿ ಬಂದಿದೆ ಸಿನಿಮಾ.
ಹೌದು ಹೌದು Fantastic sir. ಎಲ್ಲರೂ ಗಂಧದ ಗುಡಿಗೆ ಒಂದು ಕಂಪ್ಯಾರಿಸನ್ ಅಥವಾ ಆ ಥರದ್ದು ಒಂದು ಸಿನಿಮಾ ಅಂತ ತರ ಹೇಳೋದು ಓಕೆ, ಇವಾಗ ಎಲ್ಲವೂ ವಿತ್ ಟೈಟಲ್ ಎಲ್ಲ ಬರ್ತಾ ಇದೆ. ಬಟ್ ಗಂಧದ ಗುಡಿಯ ಎಪಿಕ್ನ ಬಿಟ್ರೆ mastigudi ಎಪಿಕ್ ಆಗೋದಕ್ಕೆ ನಾವು ಏನೇನನ್ನ ನೋಡ್ಬೋದು sir, apart from saving the tigers ಅನ್ನೋ ಒಂದು ಕಾನ್ಸೆಪ್ಟ್?
ಅಲ್ಲ, ಒಂದು ಕತೆ, ಚಿತ್ರಕಥೆ, ಸಂಭಾಷಣೆ, ಸಂಗೀತ, ನಿರ್ದೇಶನ, ನಿರ್ಮಾಣ ಪ್ರತಿಯೊಂದು ಅದ್ಭುತವಾಗಿರುವಂಥ ಚಿತ್ರ mastigudi. ಸೊ ಹಾಗಾಗಿ it is war of performances. ಎಲ್ಲ ಆರ್ಟಿಸ್ಟ್ಗಳು ಒಬ್ಬರನ್ನ ಮೀರಿಸಿ ಒಬ್ಬರು ಅದ್ಭುತವಾಗಿ ನಟಿಸಿದ್ದಾರೆ. ಪ್ರತಿಯೊಂದು ಅದ್ಭುತವಾಗಿರೋ ಸಿನಿಮಾ mastigudi ಅಂತ ಹೇಳ್ತೀನಿ.
Super sir. Finally heroine ಈ ವಿಷಯದಲ್ಲಿ ನಾನು ದಯವಿಟ್ಟು ಸಿನಿಮಾ ನೋಡಿ ಅಂತ ಮಾತ್ರ ನನಗೆ ಇದು ಮಾಡಬೇಡಿ ನೀವು, ಇದೊಂದು ಸೀಕ್ರೆಟ್ ಬಿಟ್ಟೇ ಕೊಡಬೇಕು. ಅಮೂಲ್ಯ ಇದ್ದಾರೆ, ಕೀರ್ತಿಕರ್ ಬಂದ ಇದ್ದಾರೆ. Sir, actually who is the heroine and what is happening ಸ್ವಲ್ಪ ದಯವಿಟ್ಟು ಹೇಳ್ಬೇಕು.
ಸೊ ಹೀರೋಯಿನ್ ಈ ಸಿನಿಮಾದಲ್ಲಿ ಹೀರೋಯಿನ್ ಇಬ್ಬರು ಹೀರೋಯಿನ್ಗಳೇ, ಇಬ್ಬರಿಗೂ ಪ್ರಮುಖವಾದ ಪಾತ್ರ ಇದೆ. ಆ ಸಿನಿಮಾ ನೋಡಿ ಅಂತ ನಾನು ಹೇಳ್ತೀನಿ, ಖಂಡಿತ ನೋಡ್ಬೇಕು ನೀವು.
ಅಲ್ಲ ನೋಡೋಣ, ಬಟ್ ಒಂಚೂರು ಹಂಗೆ ಬಿಟ್ಕೊಡೋದ.
ಅದು ಹೇಳಲಾಗದ ಒಂದು ಪಾತ್ರಗಳವೆಲ್ಲ. ಸೊ ಹಾಗಾಗಿ ಆ ಹೇಳಲಾಗದ ಪಾತ್ರಗಳನ್ನು ಸೃಷ್ಟಿ ಮಾಡಿ ಅದನ್ನು ತೆರೆ ಮೇಲೆ ತಂದಿದ್ದೀವಿ.
ಏ super super
ನೀವೆಲ್ಲರೂ ನೋಡಬೇಕು, ಆನಂದಿಸ್ಬೇಕು.
fantastic sir,
ನಾವು ಕನ್ನಡ ಚಿತ್ರರಂಗಕ್ಕೆ ಚಿರುಣಿಯಾಗಿರ್ತೀವಿ, ಕನ್ನಡಿಗರಿಗೆ ಚಿರುಣಿಯಾಗಿರ್ತೀವಿ.
thank you sir. Sundar sir, ನೀವು ಫೈನಲಿ ಒಂದು ಜನರಿಗೆ ಒಂದು ಮಾತು ಹೇಳೋದಾದ್ರೆ ಈ ಒಂದು ಸಿನಿಮಾದಲ್ಲಿ ಎಲ್ಲ ದೊಡ್ಡ ದೊಡ್ಡ ಎಫರ್ಟ್ ಇದೆ ಸರ್, ಆದ್ರೆ ನೀವು ಹೇಳೋದೇ ಬೇಡ sir, bank balance secondary sir, ಎರಡು ಜೀವಗಳು ನಮ್ಮ ಆತ್ಮೀಯ ಗೆಳೆಯರು, ಜನರಿಗೆ ಹೇಳೋದಾದ್ರೆ.
ಖಂಡಿತ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ.
ನಮ್ಮಲ್ಲೂ ಎಲ್ಲ ಥರ ಟ್ಯಾಲೆಂಟೆಡ್ ಇದ್ದಾರೆ. ಸೊ ಮೊದಲು ನಾನು ಹೇಳೋದು ಒಂದೇ, ಕನ್ನಡ ಸಿನಿಮಾ ನೋಡಿ ಪ್ರೋತ್ಸಾಹ ಕೊಡಿ, ಬೆಳೆಸಿ. ನಮ್ಮಲ್ಲೂ ಎಲ್ಲ ಟ್ಯಾಲೆಂಟ್ ಇದೆ, ಎಲ್ಲನೂ ಪ್ರೂವ್ ಮಾಡೋಂಥ ತಾಕತ್ತು ನಮ್ಮಲ್ಲೂ ಇದೆ.
ನಿಜ ನಿಜ.
ಅದಕ್ಕೊಂದು ಈ ಸಿನಿಮಾ ಎಕ್ಸಾಂಪಲ್ ಆಗ್ಬೋದು ನಾನು ಅನ್ಕೊಂತೀನಿ.
Super sir, very well said.
ನೋಡಿ ಹರ್ಸಿ, ಅಷ್ಟು ಮಾತ್ರ ಹೇಳ್ತೀನಿ ನಾನು.
Fantastic sir, very well said sir. Thank you sir, thank you so much.